ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ರೆ ಚೆನ್ನಾಗಿದ್ರೆ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಳು ನನ್ನ ಮಗಳು, ದೊಡ್ಡ ಮಗಳು ಋತಿಕಾ, ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ. ಹಾಯ್ ಮಾಡ್ಮಗ, ಹಾಯ್. ಅವಳಿಗಿನ್ನ ಬಾಯೇ ಬರ್ತಾಯಿಲ್ಲ, ಸುಮ್ಮನೆ ಕಿರ್ಚ್ತಾಳೆ ಅಷ್ಟೇ. ಜೋರು ಜೋರಾಗಿ ಕಿರ್ಚೋದು, ಕೆಕ್ಕೆ ಹೊಡೆಯೋದು, ಹಿಂಗೆಲ್ಲ ಮಾಡೋದು, ಬಾರ್ಲ್ ಹಾಕ್ಕೊಂಡು ಬೀಳೋದು, ಕುಂದ್ರಿಸಿದ್ರೆ ಹಿಂಗೆ ಬಿದ್ದುಬಿಡ್ತಾಳೆ ಇವಳು. ಅಂದರೆ ಸುಮ್ಮನೆ ಇವಾಗ ಏನಂದರೆ ಅವ್ವ ಅಂತ ಕರೀತಾಳೆ ಅವಳು ಅಜ್ಜಿನ. ಬಳ್ಳಾರಿ ಕಡೆ ಅವ್ವ ಅಂತ, ಅಜ್ಜಿನ ಅವ್ವ ಅಂತಾರಲ್ವ, ಸೊ ಹಂಗಾಗಿ ಇವಳು ಫಸ್ಟು ಅವ್ವ ಅಂತ ಕರೀತಾಳೆ, ಅವಳಾದರೆ ತಾತ ಅಂತ ಕರೀತಾಳೆ. ಅದಕ್ಕೆ ಇನ್ನು ಬರೀ ಕೇಕೆ ಹೊಡಿತಾರೆ, ಇನ್ನು ಮಾತುಗಳು ಇನ್ನೂ ಏನು ಬಂದಿಲ್ಲ. ಜಸ್ಟ್ ಸುಮ್ಮನೆ ಹಾಂ ಹ್ಞೂ ಹೀ ಹ್ಞೂ ಅಂತಂದು ಆಗ್ತಾ ಮಾತು ಮಾತುಗಳು. ಹ್ಞೂ ಮತ್ತು ಈ ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದರೆ, ತುಂಬ ಜನ ಸಪೋರ್ಟ್ ತುಂಬ ಚೆನ್ನಾಗಿ <laughs> ಕೊಡ್ತಾಯಿದ್ದೀರಾ. Thank you so much ಎಲ್ಲರಿಗೂ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ತುಂಬ ಖುಷಿಯಾಗುತ್ತೆ. ಕೆಲವರು ಎಷ್ಟು ಕಮೆಂಟ್ಸ್ ಎಲ್ಲ ಹಾಕ್ತೀರಾ, ನನಗಂತೂ ತುಂಬ ಖುಷಿಯಾಗುತ್ತೆ. ಇನ್ಸ್ಟಾಗ್ರಾಮ್ದಲ್ಲೂ ಆದ್ರೂ ಅಷ್ಟೇ, ಮತ್ತು ಯೂಟ್ಯೂಬಲ್ಲಾದರೂ ಅಷ್ಟೇ ತುಂಬ ಕಮೆಂಟ್ಸ್ ಮಾಡ್ತೀರಾ, ತುಂಬ ಖುಷಿ ಆಗ್ತಾಯಿದೆ ನನಗಂತೂ. ನನಗೆ ಗೊತ್ತೇ ಆಗಿ ಗೊತ್ತಿರಲಿಲ್ಲ ಇಷ್ಟು ದಿನ ಇಷ್ಟೊಂದು ಚೆನ್ನಾಗಿ ಎಲ್ಲ ರೆಸ್ಪಾನ್ಸ್ ಎಲ್ಲ ಬರುತ್ತೆ ನನಗೆ ಯೂಟ್ಯೂಬಿಂದ, ಇನ್ಸ್ಟಾದಿಂದ ಅಂತಂದೇಳಿ ನಾನು ಅಂದ್ಕೊಂಡೇ ಇರಲಿಲ್ಲ. ಮೊನ್ನೆ ಬ್ಯಾಡ್ ಕಮೆಂಟ್ಸಿಗೆಲ್ಲ ವಿಡಿಯೋ ಎಲ್ಲ ಮಾಡಿ ಹಾಕಿದ್ದೆ, ಬಟ್ ಅದಕ್ಕೂ ಚೆನ್ನಾಗಿ ರಿಪ್ಲೈ ಎಲ್ಲ ಮಾಡಿದ್ದೀರಾ. ಏನು ತಲೆ ಕೆಡಿಸ್ಕೊಬೇಡಿ, ಜನ ಹೆಂಗಿದ್ರು ಹಂಗೆ ಮಾತಾಡ್ಕೊತಾರೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಬೇಡಿ ಅಂತೆಲ್ಲ ಈ ಥರ ಎಲ್ಲ ಹೇಳಿದ್ದೀರಾ. ತುಂಬ ಧನ್ಯವಾದಗಳು ಎಲ್ಲರಿಗೂ. ಈ ಥರ ಒಳ್ಳೊಳ್ಳೆ ಕಮೆಂಟ್ಸ್ಗಳೆಲ್ಲ ಬರ್ತಾಯಿದೆ, ತುಂಬ ಖುಷಿಯಾಗುತ್ತೆ. ಬಟ್ ಏನಂದರೆ ಮೊನ್ನೆ ಅದು ಒಂದೇ ವಿಡಿಯೋಗೆ ಆ ಥರ ಬಂದಿದ್ದು, ಅದು ಸ್ವಲ್ಪ ಬೇಜಾರಾಗೋಯ್ತು. ಅದು ಪೂಜಾ ಅಂತ ಅವಳಿಂದಲೇ ಬೇಜಾರಾಗೋಯ್ತು. ಅವಳು ವೀಡಿಯೋನೇ ನೋಡಿಲ್ಲ, ಅರ್ಥ ಮಾಡ್ಕೊಂಡಿಲ್ಲ, ಸುಮ್ಮನೆ ಏನೋ ಒಂದು ಕಮೆಂಟ್ ಹಾಕ್ಬಿಟ್ಲು. ವೀಡಿಯೋ ನೋಡ್ಲಾರ್ದಂಗೆ ಹಾಕಿದ್ದಕ್ಕೆಲ್ಲ ಬೇಜಾರಾಯಿತು ನನಗೆ ಅಷ್ಟೇ, ಇನ್ನೇನಿಲ್ಲ. ಬಟ್ ನೀವು ತುಂಬ ಸಮಾಧಾನ ಮಾಡಿದ್ರಲ್ವ ಕೆಲವರೆಲ್ಲರೂ, ಅದಕ್ಕೆ ತುಂಬ ಖುಷಿ ಆಯಿತು. Thank you. ಹಿಂಗೆ ಲಾಗ್ಸ್ ಮಾಡ್ತಾ ಇರ್ತೀನಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನಾವೀಗ ಹೊಸ ಮನೆಗೆ ಬಂದಿದ್ದೀವಿ. ಏನಪ್ಪ ಅಂತಂದರೆ ಲಾಗ್ ಮಾಡೋಕ್ಕೆ ಆಗ್ತಾ ಇಲ್ಲ ನನಗೆ, ಯಾಕಂದರೆ ಎಲ್ಲ ನಿನ್ನೆ ಮೊನ್ನೆ ಎಲ್ಲ ಜೋಡಿಸೋದಿತ್ತು. ಸೊ ಹಂಗಾಗಿ ಲಾಗೆಲ್ಲ ಮಾಡೋಕ್ಕಾಗಿಲ್ಲ. ಏನಂದರೆ ನಾನೇನು ಏನು ಜೋ ಜೋಡಿಸಿಲ್ಲ, ಬರೇ ಮಕ್ಕಳು ನೋಡಿಕೊಂಡು ಅವರಿಗೆಲ್ಲ ತಿಂಡಿ ಗಿಂಡಿ, ಅದು ತಿಂಡಿ ಅಂದರೆ ಅದೇ ಸರಿ ಗಿರಿ ತಿನ್ನಿಸೋದು, ಟೂ ಟೈಮ್ ಎಲ್ಲ ಕೊಡ್ತಾಯಿದ್ದೀನಲ್ವ, ಅದ್ರ ಕೆಲಸ ಮತ್ತು ಮಕ್ಕಳು ನೋಡ್ಕೊಳ್ಳೋದು. ಈಗ ಒಂದಾಗ ತಡ ಒಂದು ಅಳ್ತಾರೆ, ಅವ್ರನ್ನ ಸಮಾಧಾನ ಮಾಡೋದು, ಒಬ್ಳು ಮಲಗಿಸಿದ್ರೆ ಇನ್ನೊಬ್ಳು ಎದ್ದಿರ್ತಾಳೆ, ಮತ್ತು ಇಬ್ಬರು ಎದ್ದರೆ ಅವರು ಏನು ಮಾಡ್ತಾರಂದರೆ ಇವಾಗ ಉಳ್ಕೊಂಡು ಉಳ್ಕೊಂಡು ಹೋಗಿ ಕೂದಲ ಕಿತ್ತೋದು, ಒಬ್ರಿಗೊಬ್ರು ಕಿತ್ಕೊಂಡ್ಬಿಡ್ತಾರೆ ಕೂದಲ. ಇವಳು ಸ್ವಲ್ಪ ಜೋರಿದ್ದಾಳೆ, ಅವಳು ಸ್ವಲ್ಪ ಕಡಿಮೆ ಇದ್ದಾಳೆ. ಆದ್ರೂ ಹೋಗ್ಬಿಟ್ಟು ಏನು ಮಾಡ್ತಾರೆ ಅಂದರೆ ಕೂದಲೇ ಎಳ್ಕೊತಾರೆ. ಇಬ್ರಿಗೆ ನೋವಾದಾಗ ಇಬ್ಬರು ಹತ್ಬಿಡ್ತಾರೆ. ಅದಕ್ಕೆ ಇಬ್ರಿಗೂ ಸಮಾಧಾನ ಮಾಡೋಕ್ಕೆ ಸರಿ ಹೋಗ್ಬಿಡುತ್ತೆ. ನಮ್ಮ ಯಜಮಾನ್ರು ಏನಂದರೆ ಮಾಡಿದ್ಲು ನೋಡಿ ಇಲ್ಲಿ ಕಿತಾಪತಿ. ನಮ್ಮ ಯಜಮಾನ್ರು ಪಾಪ ತುಂಬ ಟಯರ್ಡ್ ಆದರೆ ಎಲ್ಲ ಕೆಲಸ ಅವರೇ ಮಾಡಿಕೊಂಡ್ರು. ಆದರೂ ಒಂದು ಸ್ವಲ್ಪ ಸ್ವಲ್ಪ ಎಲ್ಪ್ ಮಾಡಿದ್ದೀನಿ ನಾನು. ಮಕ್ಕಳು ನೋಡ್ಕೊತ ಅಷ್ಟೊಂದೇನು ಪ್ರಿಪೇರ್ ಆಗಿ ನಾನು ಅಷ್ಟೊಂದು ಎಲ್ಪ್ ಮಾಡಿಲ್ಲ, ಕೈಲಾದಷ್ಟು ಅವರಿಗೂ ಎಲ್ಪ್ ಮಾಡಿದೆ. ಸೊ ಹಂಗಾಗಿ ತುಂಬ ಜನ ಸ್ವಲ್ಪ ಕಮೆಂಟ್ಸ್ ಇದೆ, ಅದೆಲ್ಲ ವೀಡಿಯೋ ಮಾಡಿ ಹಾಕ್ತೀನಿ, ಸ್ವಲ್ಪ ನಿಧಾನವಾಗಿ, ಬೇಜಾರಾಗಬೇಡಿ. ಓಕೆ, ಆಮೇಲೆ ನನ್ನ ಮಗುದು ತುಂಬ ಜನ ಕಮೆಂಟ್ಸ್ date of birth ಕೇಳ್ತಾ ಇದ್ದೀರಾ. ಅವ್ರದ್ದು date of birth ಏನಂದರೆ ಮಾರ್ಚ್ ಇಪ್ಪತ್ತೆಂಟು, ಮೂರನೇ ತಿಂಗಳು. ಮಾರ್ಚ್ ಅಂದರೆ ಗೊತ್ತಾಗುತ್ತೆ ಮೂರನೇ ತಿಂಗಳು ಅಂತಂದೇಳಿ. ಇಪ್ಪತ್ತೆಂಟನೇ ತಾರೀಕಿಗೆ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜನಿಸಿದ್ದು ಇವರು. ಬೆಳಗಿನ ಜಾವ ಜನಿಸಿದ್ದಾರೆ. ತುಂಬ ನಾವೆಲ್ಲ ಏನಂದರೆ ನನಗೆ ಮಧ್ಯೆ ಸಿಜರಿನ್ ಆಗುತ್ತಂತ ಬೇರೆ ಹೇಳ್ಬಿಟ್ಟಿದ್ರಲ್ವ, ಅದಕ್ಕೆ ನಾವು ಡೇಟ್ ನೋಡಿಕೊಂಡು ಒಳ್ಳೆ ದಿನ ನೋಡಿಕೊಂಡು ಅಮೃತಗಳಿಗೆ ಆ ಥರ ಎಲ್ಲ ದಿನ ಎಲ್ಲ ನೋಡಿಕೊಂಡು ಇದೇ ಟೈಮಿಂಗ್ಸ್ಗೆ ಮಗು ಆಗಬೇಕು ಅಂತಂದೇಳಿ ಈ ಥರ ಎಲ್ಲ ನಮ್ಮ ಯಜಮಾನ್ರು, ಇವಾಗ ನಮ್ಮ ಯಜಮಾನ್ರು ಇದ್ದಾರಲ್ವ, ಅವ್ರ ಚಿಕ್ಕಪ್ಪನೇ ಜಾತಕ ಹೇಳ್ತಾರೆ, ಅವರಿಂದ ಕೇಳಿಸ್ಕೊಂಡು ಮಾಡಿದ್ದು. ಅವ್ರು ಏನಂತಂದು ಹೇಳಿದ್ರೆ ಶುಕ್ರವಾರ ಡೆಲಿವರಿ ಡಾಕ್ಟರ್ ಹೇಳಿದ್ದು ಶುಕ್ರವಾರ ಮಾಡೋಕ್ಕೆ ಹೇಳಿದರು. ಮಾಡೋಕ್ಕೆ ಹೇಳಿದರೆ ಅವತ್ತಿನ ದಿನ ಜ್ಯೋತಿಷ ಎಲ್ಲ ಸರ್ಚ್ ಮಾಡಿದಾಗ ಚೆನ್ನಾಗಿಲ್ಲ ಅವತ್ತಿನ ದಿನ, ಶುಕ್ರವಾರ ಬೇಡ ಅಂತಂದರೆ. ಅವತ್ತು ಯಾವುದು ನಕ್ಷತ್ರ ಇತ್ತು ಮರ್ತೋಗ್ಬಿಟ್ಟಿದೆ, ಯಾವುದೋ ನಕ್ಷತ್ರ ಇತ್ತು. ಅದಕ್ಕೆ ಆ ನಕ್ಷತ್ರದಲ್ಲಿ ಹೆಣ್ಮಗು ಆಗಬಾರ್ದು, ಅದಕ್ಕೋಸ್ಕರ ಬೇಡ ಅವತ್ತಿನ ದಿನ ಬೇಡ ಅಂತ ಹೇಳಿದ್ದಕ್ಕೆ ನಮ್ಮ ಯಜಮಾನ್ರಿದ್ದು ಅವರಿದ್ದು ಇಲ್ಲ ಸಂಡೇ ಅಥವಾ ಶನಿವಾರ ಈ ಥರ ನೋಡಿ ಅಂತಂದು ಹೇಳಿದ್ರು. ಮತ್ತು ಲೇಟ್ ಆಗಿಬಿಟ್ರೆ ಕಷ್ಟ ಆಗುತ್ತೆ, ಯಾಕಂದರೆ ಮೊದಲೇ ಮಗುದು ಸ್ವಲ್ಪ ಪ್ರಾಬ್ಲಮ್ ಇದೆ, ಹೊಟ್ಟೆ ಒಳಗಡೆ ಒಂದು ಮಗು ಸಣ್ಣ ಆಗ್ತಾ ಇದೆ, ಹೊಟ್ಟೆಗೆ ಹೆಂಗಿದೆ ಅಂತ ಗೊತ್ತಾಗಲ್ಲ ನಮಗೆ. ಅದಕ್ಕೋಸ್ಕರ ಬೇಗ ಮಗುನ ತೆಗೆದ್ಬಿಟ್ರೆ ನಾವು ಎನ್ I C ಅಲ್ಲಿ ಇಟ್ಬಿಟ್ಟು ನಾವು ನೋಡ್ಕೊತೀವಿ. ಇವಾಗ ಹೊಟ್ಟೆಗೆ ಏನಾಗುತ್ತೆ ಏನಿಲ್ಲ ನಮಗೂ ಗೊತ್ತಾಗಲ್ಲ, ನೀವು ಮನೆಗೆ ಹೋಗ್ಬಿಟ್ರೆ ಅಂತ ಹೇಳಿದ್ದಕ್ಕೆ ಅದಕ್ಕೆ ನಮ್ಮ ಯಜಮಾನ್ರು ಥಿಂಕ್ ಮಾಡಿ ಒಂದಿನ ಮುಂದೆ ಆದರೂ ಚಿಂತೆ ಇಲ್ಲ ಚಿಕ್ಕಪ್ಪ, ಮತ್ತೆ ಲೇಟ್ ಮಾಡೋದು ಬೇಡ ಅಂತಂದು ಹೇಳಿದಕ್ಕೆ ಇವಾಗ ಗುರುವಾರ ದಿನ ಚೆನ್ನಾಗಿದೆ, ಆವತ್ತಿನ ದಿನ ಮಾಡಿ ಸ್ವಾತಿ ನಕ್ಷತ್ರ ಇದೆ ಅಂತ ಎಲ್ಲ ಹೇಳಿ ಈ ಥರ ನಮ್ಮ ಚಿಕ್ಕಪ್ಪ ಅವ್ರ ಚಿಕ್ಕಪ್ಪ ಮತ್ತು ನಮ್ಮ ಯಜಮಾನ್ರು ಮಾತಾಡಿಕೊಂಡು ಡಾಕ್ಟ್ರಿಗೆಲ್ಲ ಫೋನ್ ಮಾಡಿ ಹೇಳಿದ್ವಿ, ನೀವು ಯಾವಾಗ ಯಾವ ಟೈಮಿಂಗ್ಸ್ ಹೇಳ್ತೀರೋ ಅವಾಗೆ ನಾವು ಮಾಡ್ತೀವಿ, ಮತ್ತು ಲೇಟ್ ಆದರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ ಎರಡು ಮಗು ಇರೋದ್ರಿಂದ ಅಂತ ಎಲ್ಲ ಹೇಳಿದರು. ಸರಿ ಅಂತಂದೇಳಿ ಅವತ್ತಿನ ದಿನ ಚೆನ್ನಾಗಿದ್ದಕ್ಕೆ ಗುರುವಾರ ದಿನವೇ ಹೋಗಿ ಅವತ್ತೇ ಸಿಜರಿನೆಲ್ಲ ಮುಗಿಸ್ಕೊಂಡು ಬೆಳಿಗ್ಗೆನೇ ಮುಗಿಸ್ಕೊಂಡ್ಬಿಟ್ವಿ. ಅವತ್ತೇ ಚೆನ್ನಾಗಿದೆ ಅಂತ ಹೇಳಿದರು. ನನ್ನ ಕೂಡ ಸಿಜರಿನ್ ಆಗಿದ್ದು ಮೂವರಿಗೆ ಟ್ವಿನ್ಸ್ ಟ್ವಿನ್ಸ್ ಆಗಿದೆ. ಫಸ್ಟ್ನೇ ಫಸ್ಟು ಅಕ್ಕನಿಗೆ ಎರಡು ಮಗು, ಏನಂದರೆ ಎರಡು ಇದು ಗಂಡು ಮಗು. ತುಂಬ ಇವಾಗ ಎಂಟು ಸ ಎಂಟು ಮಂತ್ ರನ್ನಿಂಗ್ ಅಲ್ವಾ, ಮರ್ತೋಗ್ಬಿಟ್ಟೈತೆ ನನಗೆ, ಒಂದು ಸ್ವಲ್ಪ ಸ್ವಲ್ಪ ಮರ್ತೋಗ್ಬಿಟ್ಟೈತೆ. ಈ ಮಗು ಆದಮೇಲೆ ಮರೆವಿನ ಕಾಯಿಲೆ ಬಂದ್ಬಿಡುತ್ತಂತೆ ತಾಯಂದಿರಿಗೆ. ಸೊ ಹಂಗಾಗಿ ನನಗೂ ಸ್ವಲ್ಪ ಮರೆವಿನ ಕಾಯಿಲೆ ಬಂದ್ಬಿಟ್ಟೈತೆ, ಮರ್ತೋಗ್ಬಿಟ್ಟಿದ್ದೀನಿ. ಇಲ್ಲ, ಎರಡು ಹೆಣ್ಮಗು ಎರಡು ಹೆಣ್ಮಗು ಆಗಿದ್ದು ಆ ಅಕ್ಕನಿಗೆ. ಆಮೇಲೆ ಈ ವೇಟೆಲ್ಲ ಅಷ್ಟೇ ಕ ಸೇಮ್ ಮಕ್ಳಿಗೆ. ಮತ್ತು ಆಮೇಲೆ ಸೆಕೆಂಡ್ ಬಂದು ನಾನು, ನನಗೆ ಎರಡು ಹೆಣ್ಮಗು. ತರ್ಡ್ ಅಂದರೆ ಮೂರನೇ ಅಕ್ಕಗೆ ಏನಾಯ್ತು ಅಂದರೆ ಆ ಅಕ್ಕಗೆ ಎರಡು ಗಂಡು ಮಗು. ಅಂದರೆ ಆ ಅಕ್ಕಗೆ ಇನ್ನು ಸೆವೆನ್ ಮಂತ್ ಆಗಿತ್ತು. ಅದು ಏನಾಗಿದೆ ಅಂದರೆ ಬಿ ಪಿ ಜಾಸ್ತಿ ಆಗ್ಬಿಟ್ಟೈತೆ ಆ ಅಕ್ಕನಿಗೆ. ಬಿ ಪಿ ಜಾಸ್ತಿ ಆಗಿದ್ದಕ್ಕೆ ಅವ್ರನ್ನ ಬೇಗ ಕರ್ಕೊಂಡು ಬಂದು ಡೆಲಿವರಿ ಮಾಡಿಸ್ಬಿಟ್ರು. ಸೆವೆನ್ ಮಂತಲ್ಲೇ ಮಾಡಿಸ್ಬಿಟ್ರು ಗಂಡು ಮಗು. ಅವ್ರದ್ದು ಎಷ್ಟು ಮಗು ಅಂದರೆ ಇಟ್ಟೇ ಇಟ್ಟಿತ್ತು. ಯಪ್ಪ, ಎಷ್ಟು ಭಯ ಆಯ್ತು ಅಂದರೆ ಆ ಮಕ್ಕಳು ನೋಡಿದರೆ ತುಂಬ ಭಯ. ಇವ್ರೂ ಅಷ್ಟೇ ಅಷ್ಟೇ ಇದ್ದಿದ್ದು. ಒಂದು ಮಗು ಇರುತ್ತಲ್ವ ಇಷ್ಟು, ಕೈಯಲ್ಲಿ ಹಿಂಗೆ ಹಿಡ್ಕೊಂಡ್ರೆ ಎಷ್ಟು ಕೈಯ ಕೈ ಅಗಲ ಅಷ್ಟೇ ಇದ್ದಿದ್ದು ಮಕ್ಕಳು. ಅದೊಂಥರ ಫೀಲಿಂಗ್. ಅಂದರೆ ನನಗೆ ಎಲ್ಲ ಎಚ್ಚರಿಕಿತ್ತು. ಅವರೆಲ್ಲ ಸಿಜರಿನ್ ಮಾಡಬೇಕಾದ್ರೆ ನನಗೆ ತುಂಬ ಎಚ್ಚರಿಕಿತ್ತು. ಡಾಕ್ಟ್ರ್ ಹತ್ರ ಎಲ್ಲ ಅವರೆಲ್ಲ ಮಾತಾಡಿಕೊಂಡೇ ಸಿಜರಿನ್ ಮಾಡಿದ್ದು. ಅವರು ಪಾಪ ಚೆನ್ನಾಗಿ ಮಾತಾಡ್ತಾಯಿದ್ರು. ಲಿಖಿತಾ ಮೇಡಮ್ ಅಂತಂದೇಳಿ ತುಂಬ ಚೆನ್ನಾಗಿ ನೋಡ್ತಾರೆ. ಎಲ್ಲಿದೆ ಅಂತಂದರೆ ಶಿರಾ ಗೇಟು, ತುಮಕೂರು ಹತ್ರ ಶಿರಾ ಗೇಟ್ ಇದೆ ಆದಿತ್ಯ ಹಾಸ್ಪಿಟಲ್ಲು. ತುಂಬ ಚೆನ್ನಾಗಿ ನೋಡ್ತಾರೆ, ತುಂಬ ಕಾಳಜಿ ಮಾಡ್ತಾರೆ ಅವರು. ಯಾವಾಗಲೂ ಹೋದರೂ ಅಷ್ಟೇ, ಅವರು ಹಸ್ಬೆಂಡ್ ಆ್ಯಂಡ್ ವೈಫು ಮಾಡ್ತಾ ಇರೋದು ಹಾಸ್ಪಿಟಲ್ ನಡೆಸೋದು. ತುಂಬ ಚೆನ್ನಾಗಿ ನೋಡ್ತಾರೆ. ನನಗೂ ಖುಷಿ ಆಯಿತು. ನನಗೆ ಯಾವಾಗಂದರೆ ಈ three month two month pregnant ಇರಬೇಕಾದ್ರೆ ಬ್ಲೀಡಿಂಗ್ ಎಲ್ಲ ಹೋಗ್ಬಿಟ್ಟಿತ್ತಲ್ಲ, ಅವಾಗ ಭಯ ಆಗೋಗಿತ್ತು ನನಗೆ, ಅಬಾರ್ಷನ್ ಆಗ್ಬಿಡ್ತು ಅಂತಂದೇಳಿ ಭಯ ಆಗ್ಬಿಟ್ಟಿತ್ತು ನನಗೆ. ಆಮೇಲೆ ಡಾಕ್ಟ್ರೆಲ್ಲ ನೋಡಿ, ಇದು ಅಬಾರ್ಷನ್ ಅಂತ ಅಲ್ಲ, ನೀನೇನು ತಪ್ಪು ತಿಳ್ಕೊಬೇಡ, ಇದು ಅಬಾರ್ಷನ್ ಆಗಿಲ್ಲ ಅಂತ ಹೇಳಿದರು. ಯಾಕಂದರೆ ನನಗೆ ಮೊದಲು ಎರಡು ಅಬಾರ್ಷನ್ ಆಗೋಯ್ತಲ್ವ, ತ್ರೀ ತ್ರೀ ಮಂತಿಗೆ ಅಬಾರ್ಷನ್ ಆಗೋಯ್ತು. ಹಾರ್ಟ್ ಬೀಟ್ ಪ್ರಾಬ್ಲಮ್ ಅಂತಂದೇಳಿ ಅಬಾರ್ಷನ್ ಆಯಿತು. ಅದಕ್ಕೆ ನನಗೆ ತುಂಬ ಬೇಜಾರು. ಮತ್ತು ಈ ಸಾರಿನೂ ಹಿಂಗೆ ಆಗೋಯ್ತಲ್ಲ ಅಂತಂದೇಳಿ ಅಂದ್ಕೊಂಬಿಟ್ಟಿದ್ದೇನೆ. ಹಾಸ್ಪಿಟಲ್ಗೆ ಹೋಗೋವರೆಗೂ ಭಯ ಅಂದರೆ ಭಯ ನನಗೆ. ಆಮೇಲೆ ಡಾಕ್ಟ್ರಿದ್ದು ಇಲ್ಲ, ಕೆಲವ್ರಿಗೆ ಪ್ರೆಗ್ನೆಂಟ್ ಇರಬೇಕಾದ್ರೆ ಬ್ಲೀಡಿಂಗ್ ಆಗುತ್ತೆ, ನೀನೇನು ಥಿಂಕ್ ಮಾಡಬೇಡ, ಚೆನ್ನಾಗಿ ಡೆಲಿವರಿ ಆಗುತ್ತೆ, ಮಗುನೂ ಚೆನ್ನಾಗಿ ಬೆಳೀತಾ ಇದೆ ಅಂತಂದೇಳಿ ಒಳ್ಳೆ ಫ್ಯಾಮ್ಲಿ ಥರ ಎಲ್ಲ ನೋಡ್ಕೊಂಡ್ರಪ್ಪ ಅವರು. ಒಂಥರ ತಂಗಿನ ಹೆಂಗೆ ಟ್ರೀಟ್ ಮಾಡ್ತಾರೆ ಆ ಥರ ಚೆನ್ನಾಗಿ ನೋಡಿಕೊಂಡ್ರು ಅವರು. ಒಂದೊಂದು ಯಾಕೆ ಬ್ಲೀಡಿಂಗ್ ಆಗುತ್ತಂದರೆ ಗರ್ಭಕೋಶ ಇರುತ್ತಲ್ವ, ಆ ಮಗು ಕೆಳಗಡೆ ಆಮ್ಲಟಿಕ ಏನೋ ಇರುತ್ತಂತೆ, ಅದು ಆ ಥರ ಬರುತ್ತೆ. ಬ್ರೌನ್ ಕಲರ್ ಬ್ಲೀಡಿಂಗ್ ಆದರೆ ಅದು ಅಬಾರ್ಷನ್ ಅಲ್ಲ, ರೆಡ್ ಕಲರ್ ಆ ಥರ ಬ್ಲೀಡಿಂಗ್ ಏನಾದರೂ ಆದರೆ ಅದು ಅಬಾರ್ಷನ್ ಅಂತ ಹೇಳಿದರು. ನಂದು ಸ್ವಲ್ಪ ಬ್ರೌನು ಮತ್ತು ಬ್ಲಾಕ್ ಬಂದ್ಬಿಟ್ಟಿತ್ತು. ತ್ರೀ ಡೇಸು ಆ ಥರ ಆಗಿತ್ತು. ಒಂದು ವಾರಕ್ಕೊಂದ್ಸರಿ ವಾರಕ್ಕೊಂದ್ಸರಿ ಈ ಥರ ತ್ರೀ ತ್ರೀ ಡೇಸ್ ಆಗಿಬಿಟ್ಟಿತ್ತು. ಅದಕ್ಕೆ ಭಯ ಆಗಿ ಆ ಡಾಕ್ಟ್ರು ನನಗೆ ತಿಂಗ್ಳುಗಟ್ಟಲೆ ಇಂಜೆಕ್ಷನ್ ಎಲ್ಲ ಕೊಟ್ಟಿದ್ರು. ಬೆಳಗ್ಗೆ ಸಾಯಂಕಾಲ ಒಂದು ಇಂಜೆಕ್ಷನು, ಸಾಯಂಕಾಲ ಅಲ್ಲ, ಸಾಯಂಕಾಲ ಒಂದಲ್ಲ ಎರಡು ಇಂಜೆಕ್ಷನ್ನು. ಎಷ್ಟು ಬಾತ್ಕೊಂಡು ಹೋಗಿತ್ತು ಅಂತಂದರೆ ಹಾಕ್ಸ್ಕೊಳ್ಳೋದು ಬರೋದು ಐಸ್ ತಿಕ್ಕೋದು. ಅದು ಇಂಜೆಕ್ಷನ್ ಆಯಿಲ್ ಆಯಿಲ್ ಥರ ಇತ್ತಲ್ಲ, ಆಯಿಲ್ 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 ಇರೋ ಇರೋದನ್ನು ಹಾಕಿದರೆ ಏನಾಗುತ್ತೆ ಅಂದರೆ ಬೇಗ ದಪ್ಪ ಬಾತ್ಕೊಂಡ್ಬಿಡುತ್ತೆ. ಆ ಥರದ್ದೆಲ್ಲ ಹಾಕಿದ್ರು. ತುಂಬ ಬಾತ್ಕೊಂಡ್ಬಿಡ್ತಿತ್ತು. ವಾಮಿಟ್ಟಿಂಗ್ ಅಂದರೆ ಅಷ್ಟಿಷ್ಟಲ್ಲ ನನಗೆ ವಾಮಿಟಿಂಗ್ ಆಗಿದ್ದು, ಸಿಕ್ಕಾಪಟ್ಟೆ ವಾಮಿಟಿಂಗ್ ಆಗ್ತಿತ್ತು. ಎಷ್ಟು ಡ್ಯಾನ್ಸ್ ಮಾಡ್ತಾಳೆ ನೋಡಿ, ಎಲ್ಲ ಆಗಿದೆ, ಹಾಲಾಗಿದೆ, ಸರಿ ತಿಂದಿದ್ದಾಳೆ, ಎಲ್ಲ ಮುಗ್ದಿದೆ. ಮತ್ತು ಎಷ್ಟೊಂದು ಮಾಡ್ತಾ ಇದ್ದಾಳೆ, ವೀಡಿಯೋ ಮಾಡೋಕ್ಕೆ ಬಿಡಲ್ಲ ಮಕ್ಕಳು. ಎಷ್ಟು ಕಷ್ಟ, ದಿನಕ್ಕೆ ಒಂದು ವಿಡಿಯೋ ಆದರೂ ಮಾಡಿ ಹಾಕ್ಬೇಕಂತ ಅನಿಸುತ್ತೆ, ಬಿಡಲ್ಲ. ಇವಳು ಸ್ವಲ್ಪ ಜಾಸ್ತಿ ನನಗೆ ತುಂಬ ತೊಂದರೆ ಕೊಡೋದು ಇವಳೆ. ಅವಳು ಸೈಲೆಂಟ್ ಪಾಪ, ಎಲ್ಲಿ ಹಾಕಿದ್ರು ಅಲ್ಲೇ ಇದ್ದು ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡಿರ್ತಾಳೆ. ಆಮೇಲೆ ಒಂದೊಂದು ಸಾರಿ ಗಲಾಟೆ ಮಾಡ್ತಾಳೆ, ಹಸಿವಾದಾಗ ಆ ಥರ ಎಲ್ಲ ಗಲಾಟೆ ಮಾಡ್ತಾಳೆ. ಋತಿಕಾ, ಋತಿಕಾ ಏನಮ್ಮ ಅಮ್ಮಗೆ ವೀಡಿಯೋ ಮಾಡಕ್ಕೆ ಬಿಡಲ್ಲ ಕಂದ ನೀನು, ಬಿಡಲ್ವಾ? ತಂಗಿ ನೋಡಿ ಎಷ್ಟು ಚೆನ್ನಾಗಿ ಮಲ್ಕೊಂಡವಳೆ. ನಾನು ನಿಮಗೆ ಇದು ಮನೇಲಾಗಿ ಮಾಡ್ತೀನಿ ಅಂತಂದು ಹೇಳಿದೆ. ಇನ್ನೊಂದು ಸ್ವಲ್ಪ ನನ್ನ ಬಟ್ ನನ್ನ ಬಟ್ಟೆ ಮಾತ್ರ ಇರೋದು ಜೋಡಿಸ್ಕೊಳ್ಳೋದು. ನಮ್ಮ ಯಜಮಾನ್ರ ಬಟ್ಟೆ ಎಲ್ಲ ಮುಗ್ದೋಗಿದೆ, ಆಲ್ಮೋಸ್ಟ್ ಎಲ್ಲ ಮುಗ್ದೋಗ್ಬಿಟ್ಟಿದೆ. ನನ್ನ ಬಟ್ಟೆ ಮಾತ್ರ ಇದೆ ಜೋಡಿಸ್ಕೊಳ್ಳೋದು. ಅದೆಲ್ಲ ಜೋಡಿಸ್ಕೊಂಡು ಆದಮೇಲೆ ಮನೆಯದು ಲಾಗ್ ಮಾಡ್ತೀನಿ.
ಕೂತ್ಕೊ, ಸುಮ್ಮನೆ ಕೂತ್ಕೊ ಮಗಳೇ, ಕಂದ ಸುಮ್ಮನೆ ಕೂತ್ಕೊ. ಅಲ್ಲ ಗಾಲಿ ನೋಡು, ಲಾಗ್ ನೋಡು, ಅಲ್ಲಿ ಅಲ್ಲಿ ಮಾಡು. ಹ್ಞೂ ಓಕೆ. ಮತ್ತು ಇನ್ನು ಪ್ರೆಗ್ನೆಂಟ್ ಸ್ಟೋರಿ ಇನ್ನು ಮುಂದೆ ಹೇಳ್ತೀನಿ. ನಂದು ಸ್ಕ್ಯಾನಿಂಗ್ ರಿ ಮಕ್ಕಳದು ಸ್ಕ್ಯಾನಿಂಗ್ ರಿಪೋರ್ಟ್ ಇದೆ. ನನ್ನ ಹೊಟ್ಟೆಯಲ್ಲಿ ಮಕ್ಕಳು ಯಾವ ಥರ ಇದ್ರು ಅನ್ನೋದು ಸ್ಕ್ಯಾನಿಂಗ್ ಇದೆ, ಅದನ್ನ ನಾನು ತೋರಿಸ್ತೀನಿ, ನೀವು ಅದರಲ್ಲಿ ನೋಡ್ಬೋದು. ಇವಳು ವೀಡಿಯೋ ಮಾಡೋಕ್ಕೆ ಬಿಡ್ತಾ ಇಲ್ಲ, ಅದಕ್ಕೆ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thanks for watching, ಧನ್ಯವಾದಗಳು ಎಲ್ಲರಿಗೂ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಒಬ್ಳು ಮಲಗಿದ್ದಾಳೆ, ಇವಳು ಎದ್ದಿದ್ದಾಳೆ, ಅದಕ್ಕೆ ಲಾಗ್ ಮಾಡೋಣ ಅಂತಂದೇಳಿ ಮಾಡಿದೆ. ತುಂಬ ಜನ ಅದೇ ಕಮೆಂಟ್ಸು, date of birth ಹೇಳಿ, date of birth ಹೇಳಿ ಅಂತಂದೇಳಿ. ಇಪ್ಪತ್ತೆಂಟು ಮೂರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗೊತ್ತಾಯಿತು ಅಂತ ಅನ್ಕೊತೀನಿ ಎಲ್ಲರಿಗೂ. ಓಕೆ, ಎಲ್ಲೆಲ್ಲಿಗೋ ಪ್ರೆಗ್ನೆನ್ಸಿ ಸ್ಟೋರಿ ಏನೇನೋ ಹೇಳ್ಬಿಟ್ಟೆ ನಾನು. ಇವಳು ಇದ್ದಾಳಲ್ಲ, ಹೆಂಗೆ ಒದ್ದಾಡ್ತಾ ಇದ್ದಾಳೆ, ಸಿಕ್ಕಾಪಟ್ಟೆ ಒದ್ದಾಡ್ತಾ ಇದ್ದಾಳೆ. ಮತ್ತೆ ನಾನು ಏನೇನೋ ಹೇಳ್ತೇನೆ, ನೀವು ಬ್ಯಾಡ್ ಕಮೆಂಟ್ ಹಾಕ್ರಿ, ಆಮೇಲೆ ಏನು ಮಾಡೋಕ್ಕಾಗಲ್ಲ ಅವರಿಗೆ, ಸುಮ್ಮನೆ ಆಗ್ಬಿಡೋದು ನಾವೇ ಅಲ್ವಾ. ಯಾರೇ ಹೇಳಿದ್ರು ಒಬ್ಬರು ನಾಗಲಕ್ಷ್ಮಿ ಏನೋ ಇದೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡಿ, ನಾವಿದ್ದೀವಲ್ಲ, ನಾವು ಸಪೋರ್ಟ್ ಮಾಡ್ತೀವಿ ನಿಮಗೆ, ನಿಮ್ಮ ಲಾಗ್ ನೋಡೋಕ್ಕೆಲ್ಲ ಖುಷಿ ಆಗುತ್ತೆ ಅಂತ ಹೇಳಿದರು ಅವರು. Thank you. ಒಂದಿಬ್ಬರು ಮೂವರಿಗಾದ್ರೂ ನನ್ನ ವೀಡಿಯೋ ಇಷ್ಟ ಆಗುತ್ತಲ್ಲ, ಅವ್ರಿಗೋಸ್ಕರ ಆದರೂ ಲಾಗ್ ಮಾಡೇ ಮಾಡ್ತೀನಿ. Thank you, bye bye. ನೀನು ಮಾಡು, ಹೋಗ್ಲಿ, ಬಾಯ್ ಮಾಡು. ಅಲ್ಲಿ ಹುಡುಗ, ಏಯ್ ಋತು, ಋತುಮಾ ನೋಡು.